ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ತಿಳಿಸ್ತಾ ಇರುವಂತದ್ದು. ಸೊ ಸರ್ಕಾರದ ಮುಖಾಂತರ ಗೃಹಲಕ್ಷ್ಮಿಯರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ 2000 ರೂಪಾಯಿ ಹಣ ಸಿಗ್ತಾ ಇದೆ. ಸರ್ಕಾರದ ಮುಖಾಂತರ ಗೃಹಲಕ್ಷ್ಮಿ ಯೋಜನೆನ ಮಹಿಳೆಯರಿಗಾಗಿ ಸರ್ಕಾರ ಜಾರಿಗೆ ತಗೊಂಡ್ ಬಂದಿರುವಂತದ್ದು. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ಇವಾಗ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣನ ಈ ಯೋಜನೆಯ ಮುಖಾಂತರ ನೀಡ್ತಾ ಇದೆ ಸರ್ಕಾರ. ಸೊ ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾ ಅನುಕೂಲ ಆಗ್ತಾ ಇದೆ. ಆ ಗೃಹಲಕ್ಷ್ಮಿ ಯೋಜನೆಯಿಂದ ಬರುವಂತಹ 2000 ರೂಪಾಯಿ ಹಣದಿಂದ ಕೆಲವೊಂದಷ್ಟು ಮಹಿಳೆಯರು ಮನೆಗೆ ಬೇಕಾದಂತಹ ಸಾಮಗ್ರಿಗಳನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಅಂದ್ರೆ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮೆಷಿನ್, ಈ ರೀತಿಯಾಗಿ ಮನೆಗೆ ಏನೇನು ವಸ್ತುಗಳು ಬೇಕು, ಸೊ ದಿನನಿತ್ಯ ಬಳಸುವಂತದ್ದು ಫ್ರಿಡ್ಜ್, ಈ ರೀತಿಯಾದಂತಹ ವಸ್ತುಗಳನ್ನ ಸೊ ಎಲ್ಲರೂ ಕೂಡ ಪರ್ಚೇಸ್ ಮಾಡಿದ್ದಾರೆ. ಕೆಲವೊಂದಷ್ಟು ಮಹಿಳೆಯರು ಫೋನ್ ತಗೊಂಡಿದ್ದಾರೆ, ಈ ರೀತಿಯಾಗಿ ಫೋನು, ಟಿವಿ, ಸೊ ಈ ರೀತಿಯಾಗಿ ಹಲವೊಂದಷ್ಟು ಸಾಮಗ್ರಿಗಳನ್ನ ತಗೊಂಡಿದ್ದಾರೆ. ಆದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಮತ್ತೊಂದು ಗುಡ್ ನ್ಯೂಸ್ ನ ಸರ್ಕಾರ ಕೊಡ್ತಾ ಇದ್ದಾರೆ. ಈಗಾಗಲೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ 2000 ರೂಪಾಯಿ ಹಣ ಕೂಡ ಕೊಡ್ತಾ ಇದ್ದಾರೆ ಉಚಿತವಾಗಿ ಸರ್ಕಾರದ ಕಡೆಯಿಂದ. ಅದೇ ರೀತಿಯಾಗಿ ಮಹಿಳೆಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಗ್ತಾ ಇದೆ ಸೊ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ. ಸೊ ಏನಾ ಗುಡ್ ನ್ಯೂಸ್, ಮತ್ತೆ ಏನಾದ್ರೂ ನಮ್ಗೆ 2000 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರ ಅನ್ನೋದಾದ್ರೆ ಸೊ ದಯವಿಟ್ಟು ಆ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಆ ರೀತಿಯಾಗಿ ಏನು ಕೂಡ ಸರ್ಕಾರ ಮಾಡಿಲ್ಲ. ಈಗ ಸದ್ಯಕ್ಕೆ 2000 ರೂಪಾಯಿ ಹಣ 15ನೇ ಕಂತಿಂದು ಕೂಡ ಕೊಟ್ಟಿಲ್ಲ. ಸೊ 15ನೇ ಕಂತಿನ ಹಣ ಸೊ ಎಲ್ರು ಕೂಡ ಏನ್ ಇಷ್ಟೊಂದು ಸಂತೋಷದಿಂದ ಏನು ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಂದಂತಹ ಗುಡ್ ನ್ಯೂಸ್ ಏನು ಸರ್ಕಾರ ಅನ್ನೋದನ್ನ ಇವಾಗ ನಾವು ತಿಳ್ಕೊಳ್ಳೋಣ. ಸರ್ಕಾರ ಮಹಿಳೆಯರಿಗಾಗಿ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂದ್ರೆ ಸಂಘನ ತಗೊಂಡ್ ಬರ್ಬೇಕು ಅನ್ಬಿಟ್ಟು ತಿಳಿಸ್ತಾ ಇದ್ರೆ, ಸೊ ಆ ಒಂದು ಸಂಘನ ಜಾರಿಗೆ ತಗೊಂಡ್ ಬರ್ತೀವಿ, ಸೊ ಆದಷ್ಟು ಬೇಗ ಅದನ್ನ ಬಿಡುಗಡೆ ಮಾಡ್ತೀವಿ ಅನ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅನ್ಬಿಟ್ಟು ಒಂದ್ ಸಂಘನ ಜಾರಿಗೆ ತಗೊಂಡ್ ಬರ್ಬೇಕು ಅನ್ಬಿಟ್ಟು ಅನ್ಕೊಂಡಿದ್ದಾರೆ. ಈ ಸಂಘದಿಂದ ನಮ್ಗೇನ್ ಪ್ರಯೋಜನ ಹಾಗಿದ್ರೆ ಅನ್ಬಿಟ್ಟು ನೀವೆಲ್ಲರೂ ಕೂಡ ಅನ್ಕೊಂತಾ ಇದ್ದೀರಾ. ಸ್ವಸಹಾಯ ಸಂಘದಿಂದ ನಮ್ಗೇನ್ ಪ್ರಯೋಜನ ಸಿಗತ್ತೆ, ಏನಿದು ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅನ್ನೋ ಕನ್ಫ್ಯೂಷನ್ ನಿಮ್ಗೆ ಇರತ್ತೆ. ಸೊ ಇವಾಗ ನಾನು ಅದನ್ನ ತಿಳಿಸ್ಕೊಡ್ತೀನಿ ಡೀಟೇಲ್ ಆಗಿ, ಏನಿದು, ಯಾವ ರೀತಿಯಾಗಿ ನಿಮ್ಗೆ ಯೂಸ್ ಆಗತ್ತೆ ಅನ್ಬಿಟ್ಟು. ಈಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಪ್ರತಿ ತಿಂಗಳು ಅಂದ್ರೆ ಕೆಲವೊಂದಷ್ಟು ಸಮಸ್ಯೆಗಳಿಂದ ಇವಾಗ ತಿಂಗಳು ತಿಂಗಳು ಹಣ ಬರ್ತಾ ಇಲ್ಲ.
ಮುಂಚೆ ನೀಟಾಗಿ ಕೊಡ್ತಾ ಇದ್ರು, ಆದ್ರೆ ಇವಾಗ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ. ಸೊ ಇವಾಗ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಸಿಗ್ತಾ ಹೋಗುತ್ತೆ. ಈಗ ನಿಮ್ಗೆ ಆ ಹಣ ಸಿಗತ್ತೆ ಅಂದಾಗ ಈಗ ನೀವೇನಾದ್ರೂ ಪರ್ಸನಲ್ ಯೂಸ್ಗೆ ಮಾಡ್ಕೊಂಡ್ಬಿಡ್ತೀರಾ, ಯೂಸ್ ಮಾಡ್ಕೊಂತೀರಾ. ಈಗ ಏನಾದ್ರು ಮನೆಗಾಗಿರ್ಬೋದು ಅಥವಾ ಮನೇನ ನಿಭಾಯಿಸೋದಕ್ಕಾಗಿರ್ಬೋದು, ಏನಾದ್ರು ಇವಾಗ ಚಿಕ್ಕ ಪುಟ್ಟ ಅಂದ್ರೆ ಹಣ್ಣು ತರಕಾರಿ ಈ ರೀತಿಯಾಗಿ ನೀವು ಅದನ್ನ ಖರ್ಚು ಮಾಡ್ಕೊಂತೀರಾ. ಇನ್ನು ಕೆಲವೊಂದಷ್ಟು ಜನ ಸೇವ್ ಮಾಡ್ತಾ ಇರ್ತಾರೆ. ಈಗ ಸರ್ಕಾರದಿಂದ ಬರ್ತಾ ಇದೆ ಹಣ ಅಂದ್ರೆ ಸೊ ಸೇವಿಂಗ್ಸ್ ಕೂಡ ಮಾಡ್ಕೊಂತಾ ಇರ್ತಾರೆ. ಸೊ ಅಂತ ಸೇವಿಂಗ್ಸ್ ಮಾಡೋರ್ಗೆ ಈ ಒಂದು ಸಂಘ ತುಂಬಾ ಯೂಸ್ ಆಗತ್ತೆ. ಕೆಲವೊಂದಷ್ಟು ಅಂದ್ರೆ ಮಹಿಳೆಯರು ಸೊ 2000 ರೂಪಾಯಿ ಹಣದಿಂದ ಜೀವನ ನಡೆಸ್ತಾ ಇದ್ದೀವಿ ನಾವು ಅನ್ನೋರ್ಗೆ ಸೊ ಅನುಕೂಲ ಆಗೋದಿಲ್ಲ. ಯಾಕಂದ್ರೆ ಇವಾಗ ಏನೋ ಒಂದು ಉಳಿತಾಯ ಮಾಡ್ತೀವಿ ನಾವು ಬರುವಂತ ಹಣದಲ್ಲಿ ಅಂದ್ರೆ ಸೊ ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಈ ಒಂದು ಸಂಘ. ನೀವು ಈ ಒಂದು ಸಂಘಕ್ಕೆ ಸೇರ್ಕೋಬೇಕಾಗತ್ತೆ. ಸೊ ನಿಮ್ಮ ಊರುಗಳಲ್ಲೂ ಕೂಡ ಸಂಘಗಳು ಇರ್ತವೆ, ಧರ್ಮಸ್ಥಳ ಸಂಘ, ಈ ರೀತಿಯಾಗಿ ಸಂಘಗಳನ್ನ ಮಾಡ್ಕೊಂಡಿರ್ತೀರಾ. ಸೊ ಇದು ಅದೇ ರೀತಿಯಾಗಿ ಒಂದು ಸಂಘ ಆಗಿರುತ್ತೆ. ಈ ಸಂಘದಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ ನಿಮಗೆ ಬರುವಂತಹ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣನ ಈ ಸಂಘಕ್ಕೆ ಕಟ್ಟಬೇಕಾಗತ್ತೆ. ಈಗ ನೀವು ಒಂದ್ ವರ್ಷ ಕಟ್ಕೊಂತಾ ಬಂದ್ರಿ ಅಂದ್ರೆ ನಿಮಗೆ ಬಡ್ಡಿನೂ ಕೂಡ ಹೆಚ್ಚಾಗಿ ಬಡ್ಡಿ ಸೇರಿಸ್ಬಿಟ್ಟೆ ಕೊಡ್ತಾರೆ. ಇವಾಗ ಎಷ್ಟು ಅಮೌಂಟ್ ಆಗಿರುತ್ತೆ, ಈಗ 2000 ರೂಪಾಯಿ ಅಂದ್ರೆ 12 ತಿಂಗಳು ಅಂದ್ರೆ ಒಂದ್ ವರ್ಷಕ್ಕೆ 12 ತಿಂಗಳು, 12 2 24,000 ರೂಪಾಯಿ ಆಗಿರುತ್ತೆ. ಸೊ ಅದಕ್ಕೆ ನಿಮ್ಗೆ ಬಡ್ಡಿನ ಸೇರಿಸ್ಬಿಟ್ಟು ಸರ್ಕಾರ ಕೊಡ್ತಾ ಇರೋವಂಥದ್ದು. ಸೊ ಈ ರೀತಿಯಾಗಿ ನೀವು ಸಂಘಕ್ಕೆ ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಗೆ ಬಡ್ಡಿ ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ. ಆದ್ರೆ ಇವಾಗ ನೀವೇನಾದ್ರೂ ಒಂದು ಬ್ಯಾಂಕಲ್ಲಿ ಇಟ್ಟಿರ್ತೀವಿ ಅಥವಾ ಮನೇಲಿ ಸುಮ್ಮನೆ ಇಟ್ಕೊಂಡಿರ್ತೀವಿ ಅಂದ್ರೆ ಏನು ಕೂಡ ನಿಮ್ಗೆ ಲಾಭ ಸಿಗೋದಿಲ್ಲ ಅಲ್ವಾ. ಆದ್ರಿಂದಾಗಿ ಇದು ಸರ್ಕಾರಿ ಸಂಘ ಆಗಿದೆ, ಯಾವುದೇ ರೀತಿಯಾಗಿ ಮೋಸ ಇರೋದಿಲ್ಲ. ಕೆಲವೇ ದಿನಗಳಲ್ಲಿ ಜಾರಿಗೆ ಬರುವಂತದ್ದು, ಅಂದ್ರೆ ಜನವರಿಯಿಂದ ಸ್ಟಾರ್ಟ್ ಮಾಡ್ತಾ ಇದೆ ಸರ್ಕಾರ. ಈ ರೀತಿಯಾಗಿ ಸ್ಟಾರ್ಟ್ ಮಾಡೋದ್ರಿಂದ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಲ್ವಾ. ಈಗ ಕೆಲವೊಂದಷ್ಟು ಮಹಿಳೆಯರು ಸುಮ್ಮನೆ ಖರ್ಚು ಮಾಡ್ಬಿಡ್ತಾರೆ, ಅದೇ ಒಂದು ಹಣನ ಉಳಿತಾಯ ಮಾಡಿ ಇಟ್ಕೊಂಡಿದ್ದಾರೆ ಅಂದ್ರೆ ಸೊ ಅದರಿಂದ ಬರುತ್ತಲ್ವಾ ಬಡ್ಡಿ. ಸೊ ಅದಕ್ಕೂ ಕೂಡ ಅವರು ಬಡ್ಡಿನ ಸೇರಿಸ್ಬಿಟ್ಟೆ ಕೊಡೋ ಅಂಥದ್ದು. ಆದ್ರಿಂದಾಗಿ ಈ ರೀತಿಯಾಗಿ ಯಾರು ಉಳಿತಾಯ ಮಾಡಬೇಕು, ನಾವೇನಾದ್ರೂ ಸೇವಿಂಗ್ಸ್ ಮಾಡಬೇಕು, ಹಣ ಹೊಂದಿಸ್ಬೇಕು, ಕೂಡಿಕ್ಬೇಕು ಅಂತ ಅನ್ಕೊಂಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಸರ್ಕಾರ ಫೋರ್ಸ್ ಮಾಡಲ್ಲ, ಎಲ್ರೂ ಕೂಡ ನೀವು ಸಂಘಕ್ಕೆ ಹಣ ಕಟ್ಟಿ ಅಂದ್ಬಿಟ್ಟು ಯಾರನ್ನೂ ಕೂಡ ಫೋರ್ಸ್ ಮಾಡೋದಿಲ್ಲ. ಏನಾದ್ರೂ ನಿಮ್ಗೆ ಇನ್ಮೇಲೆ ಪ್ರತಿ ತಿಂಗಳು 2000 ರೂಪಾಯಿ ಹಣ ಕೊಟ್ಟೇ ಕೊಡ್ತಾರೆ. ಆದ್ರೆ ಈ ರೀತಿಯಾಗಿ ಏನಾದ್ರೂ ಕೊಡದೆ ಹೋದ್ರೆ ತುಂಬಾ ಸಮಸ್ಯೆ ಆಗತ್ತೆ. ಆದ್ರಿಂದ ಜನವರಿ ತಿಂಗಳಿಂದ ನಾವು ಕರೆಕ್ಟಾಗಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಏನ್ ಕಂತಿನ ಹಣ ಕೊಡ್ಬೇಕಿರುತ್ತೋ ಸೊ ನಾವು ಅದನ್ನ ಕೊಟ್ಕೊಂತ ಈ ಒಂದು ಸಂಘನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಏನು ಇದು ಅಂದ್ರೆ ಇವಾಗ ನಿಮ್ಗೇನಾದ್ರೂ ತಿಂಗಳ ಹಣ ಬಂದ್ರೆ ಸೊ ಶೋರ್ ಆರಾಮಾಗಿ ನೀವು ಹಣನ ಕೊಡ್ಬೋದು, ಅಂದ್ರೆ ಸಂಘಕ್ಕೆ ಕಟ್ಟಬಹುದು, ಆರಾಮಾಗಿ ಬಡ್ಡಿನೂ ಕೂಡ ತಗೋಬಹುದು. ಆದ್ರೆ ತಿಂಗಳ ಹಣ ಬಂದಿಲ್ಲ ಅಂದಾಗ ಸೊ ನೀವೇ ನಿಮ್ಮ ಕೈಯಿಂದ ಕಟ್ಟಬೇಕಾಗತ್ತೆ. ಆದ್ರಿಂದಾಗಿ ಸರ್ಕಾರ ಆದಷ್ಟು ನಾವು ಪ್ರತಿ ತಿಂಗಳು ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಅಂದ್ರೆ ತಿಂಗಳು ತಿಂಗಳು ಕೊಡೋ ಹಣ ಏನ್ ಕೊಡ್ಬೇಕು ನಾವು ಕೊಟ್ಟು ಬಿಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ರೆ. ಸೊ ನೋಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸಂಘ ತಗೊಂಡ್ ಬರ್ತಾರೆ, ಯಾರ್ಯಾವ ಮಹಿಳೆಯರು ಜಾಯಿನ್ ಆಗ್ತಾರೆ ಅಂಡ್ ಪ್ರತಿ ತಿಂಗಳು ಕೂಡ ಇವರು ಹಣನ ಕೊಡ್ತಾರ ಏನು ಅನ್ನೋದು ನಮ್ಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂಬರುವ ದಿನಗಳಲ್ಲಿ ನಮ್ಮೆಲ್ರಿಗೂ ಕೂಡ ಗೊತ್ತಾಗತ್ತೆ. ಸೊ ನಿಮ್ಗೇನಾದ್ರೂ ಈ ಸಂಘ ಯೂಸ್ ಆಗತ್ತಾ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ನಮ್ಗೆ ಈ ಒಂದು ಸಂಘದಿಂದ ನಮ್ಗೆ ಯೂಸ್ ಆಗತ್ತೆ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಅವಾಗಾದ್ರೂ ಸರ್ಕಾರಕ್ಕೆ ಗೊತ್ತಾಗತ್ತೆ ಮಹಿಳೆಯರಿಗೆ ಯೂಸ್ ಆಗತ್ತಾ ಈ ಒಂದು ಸಂಘ.
ಯೂಸ್ ಆಗೋದಿಲ್ವಾ? ನಾವು ಜಾರಿಗೆ ತಗೊಂಡ್ ಬಂದ್ರೆ ಸೊ ನಡೆಯುತ್ತಾ ಅಥವಾ ಜಾರಿಗೆ ತಗೊಂಡ್ ಬಂದ್ರೆ ಫ್ಲಾಪ್ ಆಗುತ್ತಾ ಈ ಒಂದು ಸಂಘ ಅಂದ್ಬಿಟ್ಟು ಸರ್ಕಾರಕ್ಕೂ ಕೂಡ ಗೊತ್ತಾಗುತ್ತೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಸೊ ಏನ್ ಆ ಗುಡ್ ನ್ಯೂಸ್ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.